ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello sir.
Swift Dzire ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, Swift Dzire ಟೂರ್ ಕಳಿಸಿದೆ ಸರ್.
ಮಾಡಲ್ ಎಷ್ಟು?
2015 ಇದೆ ಸರ್.
ಓನರ್ ಎಷ್ಟಾಗಿದೆ?
ಸರ್, ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ 2 ಲಕ್ಷ ಓಡಿದೆ ಸರ್.
Tyre condition?
Tyre ಮೊನ್ನೆ ಒಂದು ಹಾಕಿ ಒಂದು ಒಂದು ವಾರ ಆಯ್ತು ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಸರ್, 22 ಸರ್.
20 ಕೊಡುತ್ತೆ. ಫೀಚರ್ಸ್ ಏನು ಗಾಡಿದು?
ಸರ್, ನಾನು ನಾಲ್ಕು ನಾಲ್ಕು ಪವರ್ ವಿಂಡೋ ನಾನು ಕೊಡಿಸಿದ್ದೀನಿ ಸರ್ ಅದು. ಮೊದಲಲ್ಲಿ ಇರಲಿಲ್ಲ ಅದು, ಟೂರ್ ಇದೆ ಅದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. 8 ತಿಂಗಳು ಏನೂ ಕಟ್ಟಪ್ಲಿಲ್ಲ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಸರ್, ನಿನ್ನೆ ಸ್ವಲ್ಪ ಕಲರ್ ಶರ್ಟ್ ಇದು ಡಿಮ್ ಆಗಿಂದ ನಾನು ಸ್ವಲ್ಪ ಪಾಲಿಶ್ ಮಾಡಿಸಿರೋದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
Sir, full condition sir. ಅದು ನನಗೆ ನಾನು ಮಾಡ್ತಾ ಇರಲಿಲ್ಲ ಸರ್ ಅದು. ಅದು ಹಾರ್ಟ್ ಆಪರೇಷನ್ ಆಗಿದೆ, ಅದಕ್ಕೋಸ್ಕರ ಮಾಡ್ತಾ ಇರೋದು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
22 ಕೊಡಿ ಸರ್.
22.
ಹ್ಞೂ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹ್ಞೂ ಸರ್.
ಅಲ್ಲೇ ಲೋಕಲ್?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, 3.20 ಹೇಳ್ತೀವಿ ಸರ್. ಬಂದರೆ ಏನಾರ ನೆಗೋಸಿಯೇಟ್ ಮಾಡಿ ಕೊಟ್ಬಿಡ್ತೀವಿ.
3.20 ಹೇಳ್ತೀರಾ, ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್, ನಾನು ಕಾಯಿಸ್ಬಿಟ್ಟು ಮಾಡಿಸಿ ಸರ್. ಹಾರ್ಟ್ ಆಪರೇಷನ್ ಆಗೋ ಸರ್ ಕೊಡ್ತಾ ಇರೋದು, ಇಲ್ಲಾಂದ್ರೆ ಕೊಡ್ತಾ ಇಲ್ಲ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, 3.10ಕ್ಕಾದ್ರೆ ಬಿಟ್ಬಿಡ್ತೀನಿ ಸರ್.
3.10.
ಹಾಂ ಸರ್, ಪೂರಾ ಎ ಟು ಜೆಡ್ ಕಾಯಿಸ್ಬಿಟ್ಟು ಮಾಡಿಸಿ ಸರ್ ಅದು.
ಹ್ಮ್ ಹ್ಮ್
ಸರ್, ಮೈ ಹುಷಾರಿಲ್ಲ ಬಿಟ್ಟು ಕೊಡ್ತಾ ಇರೋದು ರಿಟರ್ನ್ ಅದು.
2000 ಮಾಡಲ್ ಎಷ್ಟು ಗಾಡಿ?
16 ಸರ್.
16. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಸರ್.
3.10 ಫೈನಲ್?
ಹಾಂ, 3.10ಕ್ಕೆ ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 3.10ಕ್ಕೆ ಗಾಡಿ ಕೊಡಿ.
ಹಾಂ ಸರ್.
Thank you.